ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ raghuvarya, R V K Studio'sಗೆ ಸ್ವಾಗತ. ನಾನು ಈ ಒಂದು ವಿಡಿಯೋದಲ್ಲಿ ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ಈಗಷ್ಟೇ Karnataka Bulldozers versus Chennai Rhinos ಈ ಒಂದು ಮ್ಯಾಚನ್ನು ನೋಡಿದೆ. ಮಧ್ಯಾಹ್ನ ಎರಡು ಗಂಟೆಗೆ ಫೆಬ್ರವರಿ ಹದಿನಾಲ್ಕು ಅಂದರೆ ಇವತ್ತಿನ ದಿನ ನಡೀತು. ಸೊ ಮಧ್ಯಾಹ್ನ ಎರಡು ಗಂಟೆಯಿಂದ ಕೂತು ನೋಡಿದೆ, ಈಗಷ್ಟೇ ಮ್ಯಾಚ್ ಮುಗೀತು. ಸೊ ಹಾಗಾಗಿ ಆ ಒಂದು ಮ್ಯಾಚಲ್ಲಿ ನಾನು ಏನೇನೆಲ್ಲ ಅಬ್ಸರ್ವ್ ಮಾಡಿದೆ, ಏನೇನೆಲ್ಲ ಹೈಲೈಟ್ಸ್ ಇದೆ, ಯಾರ್ಯಾರೆಲ್ಲ ಹೈಲೈಟ್ ಆದರು, ಯಾರ್ಯಾರೆಲ್ಲ ತೋಪುಗಳಾದರು, ಈ ಒಂದಷ್ಟು ಮಾಹಿತಿ ಜೊತೆ ಈ ಒಂದು ವಿಡಿಯೋ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಬಂದಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ನೋಟಿಫಿಕೇಶನ್ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಳ್ಳಿ ಅಂತಲೂ ಕೇಳ್ಕೊತೀನಿ. ಬನ್ನಿ ಹಾಗಾದರೆ ತಡ ಮಾಡೋದಕ್ಕೆ ವಿಷಯ ತುಂಬಾ ಇದೆ, ಹಾಗಾಗಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಈ ಸಲ ಮ್ಯಾಚ್ ಶುರುವಾಗಿದ್ದು ಎರಡು ಗಂಟೆಗೆ, ಮಧ್ಯಾಹ್ನ ಎರಡು ಗಂಟೆಗೆ. ಸೊ ಅದೆಲ್ಲರಿಗೂ ಗೊತ್ತು. ಅದಾದ ನಂತರ ಅದಕ್ಕಿಂತ ಮುಂಚೆ ನಾನು ನಿಮ್ಮೆಲ್ಲರಿಗೂ ಒಂದು ಅಲರ್ಟ್ ಆಗಿ ಒಂದು ಇನ್ಫಾರ್ಮೇಷನ್ ಕೊಡಬೇಕಾಗಿರೋದು ಏನಪ್ಪ ಅಂತಂದರೆ, ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಈ ಒಂದು ಆ್ಯಪ್ ಏನಿದೆ ಇದು ಇನ್ನು ಮುಂದೆ ಇಂಡಿಯಾದಲ್ಲಿ ಅವೈಲಬಲ್ ಇಲ್ಲ. ಸೊ ಹಾಗಾಗಿ ಇನ್ನು ಮುಂದೆ ನೀವು ಸಿ ಸಿ ಎಲ್ ಅನ್ನು ಮುಗಿಯೋವರೆಗೂ ನೋಡಬೇಕು ಅಂತಂದರೆ, ಇದಾದ ನಂತರ ನೆಕ್ಸ್ಟ್ ಯಾವುದೇ ಥರದ್ದು ಸ್ಪೋರ್ಟ್ಸ್ ನ್ಯೂಸ್ಗಳನ್ನ ನೀವು ನೋಡಬೇಕು ಅಂತಂದರೆ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ನಿಮಗೆ ಲೈವ್ ಆಗಿ ಪ್ಲೇಸ್ಟೋರಲ್ಲಿ ಸಿಗಲ್ಲ. ಸೊ ಹಾಗಾಗಿ ಈಗ ನೀವು ಯಾವುದ್ರಲ್ಲಿ ನೋಡ್ಬೋದಪ್ಪ ಅಂತಂದರೆ Jio cinema. So Jio cinema app ಅಲ್ಲ, ಜಿಯೋ ಹಾಟ್ ಸ್ಟಾರ್ ಅಂತ ಬಂದಿದೆ. ಸೊ ಜಿಯೋ ಹಾಟ್ ಸ್ಟಾರ್ ಅಂತ ಹೋಗಿ ಟೈಪ್ ಮಾಡಿ. ಯಾರ್ಯಾರ ಮೊಬೈಲಲ್ಲಿ ಮುಂಚೆ ಡಿಸ್ನಿ ಪ್ಲಸ್ ಹಾಟ್ ಸ್ಟಾರ್ ಇತ್ತು ಅವರ ಮೊಬೈಲಲ್ಲಿ ಆಟೋಮೆಟಿಕ್ಕಾಗಿ ಜಿಯೋ ಹಾಟ್ ಸ್ಟಾರ್ ಅಂತ ಕನ್ವರ್ಟ್ ಆಗಿರುತ್ತೆ. ಯಾರ್ಯಾರ ಮೊಬೈಲಲ್ಲಿ ಹಾಟ್ ಸ್ಟಾರ್ ಇರಲಿಲ್ಲ ಅವರು ಜಿಯೋ ಹಾಟ್ ಸ್ಟಾರ್ ಅಂತ ಟೈಪ್ ಮಾಡಿ ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಅದಾದ ನಂತರ ಸಬ್ಸ್ಕ್ರಿಪ್ಷನ್ನ ತಗೊಳ್ಳಿ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಇವತ್ತು ನಡೆದಂಥ Chennai Rhinos versus Karnataka Bulldozers ಈ ಒಂದು ಮ್ಯಾಚಲ್ಲಿ ಮೊದಲನೇ ಟಾಸಲ್ಲಿ ಬ್ಯಾಟಿಂಗ್ ಪಡೆದದ್ದು ನಮ್ಮ ಚೆನ್ನೈ ರೈನೋಸ್ ಅವರು. ಸೊ ಚೆನ್ನೈ ರೈನೋಸ್ ಅವರು ಈ ರೀತಿ ಬ್ಯಾಟಿಂಗ್ನ ಪಡೆದ ಮೇಲೆ ಅಲ್ಲಿ ಬೌಲಿಂಗ್ ವಿಷಯದಲ್ಲಿ ಹೈಲೈಟ್ ಆದಂಥವ್ರು ಯಾರ್ಯಾರಪ್ಪ ಅಂತಂದರೆ ನಮ್ಮ ಕನ್ನಡಿಗರಲ್ಲಿ ಬೌಲಿಂಗಲ್ಲಿ ಮೊದಲನೇದಾಗಿ ಚಂದನ್ ಅವರು ಎರಡು ಓವರ್ಗೆ ಹದಿನಾರು ರನ್ಗಳನ್ನ ತಗೋತಾರೆ, ಹಾಗೆ ಎರಡು ವಿಕೆಟ್ಗಳನ್ನ ಪಡ್ಕೋತಾರೆ. ಅಫ್ಕೋರ್ಸ್ ತುಂಬಾ ಖುಷಿ ಪಡೋ ವಿಷಯ. ಅದಾದಮೇಲೆ ಅಲ್ಲಿ ಇಡೀ ಮ್ಯಾಚಲ್ಲಿ ನೆಕ್ಸ್ಟ್ ಹೈಲೈಟ್ ಆದಂಥ ಬೌಲರ್ ಯಾರಪ್ಪ ಅಂತಂದರೆ ಗಣೇಶ್ ಅವರು. ಎರಡು ಓವರ್ಗೆ ಇಪ್ಪತ್ನಾಲ್ಕು ರನ್ಗಳನ್ನ ತಗೋತಾರೆ, ಒಂದು ವಿಕೆಟನ್ನು ಪಡ್ಕೋತಾರೆ. ಅಫ್ಕೋರ್ಸ್ ಕಂಪ್ಯಾರಿಟಿವ್ಲಿ ಬೇರೆಯವ್ರಿಗೆ ಈ ಇಬ್ಬರು ಬೌಲರ್ಸ್ ಬೆಟರ್ ಅಂತ ಅನಿಸ್ತು. ಸೊ ಹಾಗಾಗಿ ಇವರಿಬ್ಬರನ್ನ ನಾನು ನೋಟ್ಸ್ ಮಾಡಿಕೊಂಡೆ. ಇದಿಷ್ಟು ಆದ ನಂತರ ಚೆನ್ನೈ ರೈನೋಸ್ ಬ್ಯಾಟಿಂಗ್ ಮುಗಿದ ಮೇಲೆ ಅವರ ಒಂದು ಸ್ಕೋರ್ ಎಷ್ಟಾಗಿತ್ತು ಅಂತಂತಂದರೆ ಒನ್ not eight, ನೂರ ಎಂಟು ರನ್ಗಳನ್ನ ಪಡ್ಕೋತಾರೆ, ಮೂರು ವಿಕೆಟ್ಗಳನ್ನ ಕಳ್ಕೋತಾರೆ. ಸೊ ಇದು ಚೆನ್ನೈ ರೈನೋಸ್ ಅವರ ಫಸ್ಟ್ ಮ್ಯಾಚ್, ಫಸ್ಟ್ ಇನ್ನಿಂಗ್ಸ್ ಅಂತ ಹೇಳ್ಬೋದು. ಅದಾದಮೇಲೆ ನೆಕ್ಸ್ಟ್ ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ Karnataka Bulldozers ಬ್ಯಾಟ್ಸ್ ಬ್ಯಾಟ್ಸ್ಮನ್ ಅವರ ಒಂದು ಬ್ಯಾಟಿಂಗ್ನಲ್ಲಿ ಏನೇನೆಲ್ಲ ಅಬ್ಸರ್ವ್ ಮಾಡಿದೆ, ಯಾರ್ಯಾರೆಲ್ಲ ಎಷ್ಟೆಷ್ಟು ಸ್ಕೋರ್ಗಳನ್ನ ಪಡ್ಕೊಂಡ್ರು ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಮೊದಲನೇದಾಗಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಬರ್ತಾರೆ. ಸೊ ಅವರನ್ನು ನಾನು ಒಂದು ಸೆವೆನ್ ಏಳನೇ ಓವರ್ವರೆಗೂ ಹೇಳ್ತಾ ಹೋಗ್ತೀನಿ ನೋಡಿ. ಏಳನೇ ಓವರ್ವರೆಗೂ ಏನಕ್ಕೆ ಅಂತ ನಿಮ್ಗೆ ಆಮೇಲೆ ಹೇಳ್ತೀನಿ. ಏಳನೇ ಓವರ್ವರೆಗೂ ನಮ್ಮ ಡಾರ್ಲಿಂಗ್ ಕೃಷ್ಣ ಅವ್ರು ಪಡ್ಕೊಂಡಂಥ ರನ್ಗಳು ಬಂದು ಇಪ್ಪತ್ತೆಂಟು ರನ್ಗಳು ಹದಿನೈದು ಬಾಲ್ಗಳಿಗೆ.
ಅದೇ ಸೆವೆನ್ ಓವರ್ವರೆಗೂ ಯಾಕೆ ಅಂತ ನಾನು ಹೇಳಿದೆ ಅಂತಂದರೆ, ಕರಣ್ ಅವರು ಆ ಒಂದು ಏಳು ಓವರ್ವರೆಗೂ ಇರ್ತಾರೆ ಕರಣ್ ಅವರು. ಆಗ ಅವ್ರು ಪಡ್ಕೊಂಡಂಥ ರನ್ಗಳು ಬಂದು ನಲವತ್ನಾಲ್ಕು ರನ್ಗಳು ಹತ್ತೊಂಬತ್ತು ಬಾಲ್ಗಳಿಗೆ ತಗೊಳ್ಳೋದ್ರ ಮೂಲಕ ಅವರು ಏಳು ಓವರ್ಗೆ ಫಿನಿಶ್, I mean out ಆಗಿ ಹೋಗ್ತಾರೆ. ಅವರು ಔಟ್ ಆಗಿ ಹೋದಾಗ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರ ರನ್ ರೇಟ್ ತುಂಬಾ ಕಡಿಮೆ ಇರುತ್ತೆ, ಹೇಳದ್ನಲ್ಲ ಇಪ್ಪತ್ತೆಂಟು ಇರುತ್ತೆ ಕಂಪ್ಯಾರಿಟಿವ್ಲಿ ಕರಣ್ ಅವ್ರಿಗೆ ಅವರಿಗೆ ಕಂಪೇರ್ ಮಾಡಿದ್ರೆ. ಅದಾದಮೇಲೆ ಲಾಸ್ಟ್ ತ್ರೀ ಓವರಲ್ಲಿ ಮೈ ಮೇಲೆ ದುರ್ಗಾ ಮಾತೆ, ಚಾಮುಂಡೇಶ್ವರಿ ಎಲ್ಲ, ಕಾಳಿಕಾ ಮಾತೆ ಎಲ್ಲ ಬಂದವ್ರ ಥರ ಮೂರು ಓವರಲ್ಲಿ ಗುಮ್ತಾರೆ. ಹೆಂಗೆ ಗುಮ್ತಾರೆ ಅಂತಂದರೆ ಇಪ್ಪತ್ತೆಂಟು ರನ್ಗಳಿದ್ದಿದ್ದು ಐವತ್ತು ರನ್ಗಳು, ಅಂದರೆ ಹಾಫ್ ಸೆಂಚುರಿ ಮಾಡ್ಕೋತಾರೆ ಇಪ್ಪತ್ತ್ಮೂರು ಬಾಲ್ಗಳಿಗೆ. ಇದು ಫಸ್ಟ್ ಇನ್ನಿಂಗ್ಸಲ್ಲಿ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರು ಮತ್ತು ಕರಣ್ ಅವರು ಪಡ್ಕೊಂಡಂಥ ಸ್ಕೋರ್ ರನ್. ಅದಾದಮೇಲೆ ನೆಕ್ಸ್ಟ್ ರಾಜೀವ್ ಅವರು ಹನ್ನೊಂದು ರನ್ಗಳನ್ನ ಐದು ಬಾಲ್ಗಳಿಗೆ ಪಡ್ಕೋತಾರೆ. ಅದಾದ ಮೇಲೆ ಔಟ್ ಆಗ್ತಾರೆ. ಆಮೇಲೆ ಚಂದನ್ ಅವ್ರು ಬರ್ತಾರೆ. ಚಂದನ್ ಅವರು ಕೂಡ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಅವರೇನೆ ಆ್ಯಕ್ಚುಲಿ ಹದಿನೈದು ಬಾಲ್ಗಳಿಗೆ ಹದಿನೈದು ರನ್ಗಳಿಗೆ ಒಂಬತ್ತು ಬಾಲ್, I mean ಒಂಬತ್ತು ಬಾಲ್ಗಳಿಗೆ ಹದಿನೈದು ರನ್ಗಳನ್ನ ಪಡ್ಕೋತಾರೆ, ಔಟ್ ಆಗ್ತಾರೆ. ಅದಾದಮೇಲೆ ಮಂಜುನಾಥ್ ಅವ್ರು ಬರ್ತಾರೆ, ಒಂದೇ ಬಾಲ್ ಎರಡು ರನ್ಗಳು ಪಡ್ಕೋತಾರೆ, ನೆಕ್ಸ್ಟ್ ಬಾಲ್ಗೆ ಔಟ್ ಆಗಿ ಹೋಗ್ತಾರೆ. ಆಮೇಲೆ ಕಾರ್ತಿಕ್ ಅವರು, ಕಾರ್ತಿಕ್ ಅವರು ಪರ್ಫಾರ್ಮೆನ್ಸ್ ಈ ಒಂದು ಆಟದಲ್ಲೂ ಕೂಡ ಓವರ್ ಆಲ್ ನಾಲ್ಕು ಇನ್ನಿಂಗ್ಸ್ಗಳು ನಡೆದ್ರು ಕೂಡ ಎಲ್ಲೂ ಕೂಡ ಅವರ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಹೈಲೈಟ್ ಆಗ್ತಾ ಇಲ್ಲ. ಎರಡು ರನ್ಗಳು ಮೂರು ಬಾಲ್ಗೆ. ಇದಾದ ನಂತರ ನಮ್ಮ Karnataka Buldozers ಫಸ್ಟ್ ಇನ್ನಿಂಗ್ಸಲ್ಲಿ ಮಾಡಿಕೊಂಡಂಥ ಸ್ಕೋರ್ ಬಂದು ಒನ್ ಫಾರ್ಟಿ ಟು, ನೂರ ನಲವತ್ತೆರಡು ರನ್ಗಳು, ನಾಲ್ಕು ವಿಕೆಟ್ಗಳು. ಸೊ ಇದಿಷ್ಟು ಫಸ್ಟ್ ಇನ್ನಿಂಗ್ಸಲ್ಲಿ ಬಂದಂಥ ಒಂದಷ್ಟು ಹೈಲೈಟ್ ಸ್ಕೋರ್. ಚೆನ್ನೈ ಸು Chennai Rhinos ಅವ್ರದ್ದು ಬಂದು ನೂರ ಎಂಟು ರನ್ಗಳು ಮೂರು ವಿಕೆಟ್ಗೆ. ಇನ್ನು ನೆಕ್ಸ್ಟ್ ನೂರ ನಲವತ್ತೆರಡು ರನ್ಗಳು ನಾಲ್ಕು ವಿಕೆಟ್. ಇದು ನಮ್ಮ Karnataka Buldozers. ಇದು ಫಸ್ಟ್ ಇನ್ನಿಂಗ್ಸ್ ಆಯಿತು. ಈಗ ನೆಕ್ಸ್ಟ್ ನಾವು ಸೆಕೆಂಡ್ ಇನ್ನಿಂಗ್ಸಿಗೆ ಹೋಗೋದಾದರೆ, ಅದಾದಮೇಲೆ ಸೆಕೆಂಡ್ ಇನ್ನಿಂಗ್ಸ್ ಅಥವಾ ಟಿ ವಿಲಿ ತೋರಿಸೋ ಥರ ನೋಡೋದಾದರೆ ಥರ್ಡ್ ಇನ್ನಿಂಗ್ಸಿಗೆ ಬರೋದಾದರೆ, ಥರ್ಡ್ ಇನ್ನಿಂಗ್ಸಲ್ಲಿ Chennai Rhinos ಅವರು ಎಷ್ಟು ರನ್ಗಳನ್ನ ಪಡ್ಕೋತಾರೆ, ಎಷ್ಟು ವಿಕೆಟ್ಸ್ಗಳನ್ನ ಕಳ್ಕೊತಾರೆ ಅಂತ ನೋಡೋದಾದರೆ ನೂರ ಮೂರು ರನ್ಗಳನ್ನ ಗಳಿಸ್ತಾರೆ, ಏಳು ವಿಕೆಟ್ಗಳನ್ನ ಕಳ್ಕೋತಾರೆ. ಕಂಪ್ಯಾರಿಟಿವ್ಲಿ ಫಸ್ಟ್ ಇನ್ನಿಂಗ್ಸಲ್ಲಿ ಅವರು ನೂರ ಎಂಟು ರನ್ಗಳನ್ನ ಪಡ್ಕೊಂಡಿರ್ತಾರೆ, ಬಟ್ ಇಲ್ಲಿ ನೂರ ಮೂರು ರನ್ಗಳು. ಫಸ್ಟ್ ಇನ್ನಿಂಗ್ಸ್ಗಿಂತ ಅವರ ಒಂದು ಪರ್ಫಾರ್ಮೆನ್ಸ್, ಅವರ ಒಂದು ಆಟದ ಶೈಲಿ ಇಲ್ಲಿ ಕಡಿಮೆ ಆಯಿತು ಅಂತ ಅನಿಸುತ್ತೆ. ಈಗ ಥರ್ಡ್ ಇನ್ನಿಂಗ್ಸಲ್ಲಿ ನಮ್ಮ Karnataka Buldozers ಈ ಒಂದು ಮ್ಯಾಚಲ್ಲಿ ಯಾವ ಯಾವ ಬೌಲರ್ಸ್ ಯಾರ್ಯಾರೆಲ್ಲ ಹೈಲೈಟ್ ಆಗಿದ್ದಾರೆ ನೋಡೋಣ. ಆ ಒಂದು ಲೀಸ್ಟಲ್ಲಿ ಮೊದಲನೇದಾಗಿ ನಮ್ಮ ಕೃಷ್ಣ ಅವರಿದ್ದಾರೆ. ಎರಡು ಓವರ್ಗೆ ಹತ್ತೊಂಬತ್ತು ರನ್ಗಳನ್ನ ಕೊಡ್ತಾರೆ, ಒಂದು ವಿಕೆಟ್ಗಳನ್ನ ಕಿತ್ಕೋತಾರೆ. ಇದು ಕೃಷ್ಣ ಅವರ ರೆಕಾರ್ಡ್ ಬೌಲಿಂಗಲ್ಲಿ ಥರ್ಡ್ ಇನ್ನಿಂಗ್ಸಲ್ಲಿ. ನೆಕ್ಸ್ಟ್ ಕರಣ್ ಅವರು, ಅವರು ಕೂಡ ಎರಡು ಓವರ್ನ ಮಾಡ್ತಾರೆ, ಇಪ್ಪತ್ತೆರಡು ರನ್ಗಳನ್ನ ಕೊಡ್ತಾರೆ, ಒಂದು ವಿಕೆಟನ್ನು ಕೂಡ ಪಡ್ಕೊಳ್ಳಲ್ಲ. ತುಂಬ ಬೇಜಾರಾಯಿತು. ನೆಕ್ಸ್ಟ್ ಸುನೀಲ್ ಅವರು, ನಾವು ಸುನೀಲ್ ಅವ್ರ ಬಗ್ಗೆ ಲಾಸ್ಟಿಗೆ ಮಾತಾಡೋಣ, because ಏನಕ್ಕೆ ಅಂತ ನಿಮ್ಗೆ ಆಮೇಲೆ ಗೊತ್ತಾಗುತ್ತೆ.
ಚಂದನ್ ಅವರು ನೋಡ್ ಚಂದನ್ ಅವ್ರ ಬಗ್ಗೆ ನೋಡೋದಾದ್ರೆ ಎರಡು ಓವರ್ಗಳು ಇಪ್ಪತ್ತ್ಮೂರು ರನ್ಗಳನ್ನ ಕೊಡ್ತಾರೆ, ಒಂದು ವಿಕೆಟನ್ನು ಕಿತ್ಕೋತಾರೆ. ತುಂಬ ಜಾಸ್ತಿ ಆಯಿತು ರನ್ನು, ಬಟ್ ಓಕೆ, ಒಂದು ವಿಕೆಟ್ನ ಕಿತ್ಕೊಂಡಿದ್ದಾರೆ. ನೆಕ್ಸ್ಟ್ ರಾಜೀವ್ ಅವರು ಒಂದು ಓವರ್ಗೆ ಹನ್ನೊಂದು ರನ್ಗಳು ಮತ್ತು ಒಂದು ವಿಕೆಟನ್ನು ಕಿತ್ಕೋತಾರೆ. ನೆಕ್ಸ್ಟ್ ನಮ್ಮ ಗಣೇಶ್ ಅವರು ಒಂದು ಓವರ್ಗೆ ಹದಿನಾಲ್ಕು ರನ್ಗಳನ್ನ ಕೊಡ್ತಾರೆ, ಎರಡು ವಿಕೆಟ್ಗಳನ್ನ ಕಿತ್ಕೋತಾರೆ. ಇದು ತುಂಬಾನೇ ಹೈಲೈಟ್. ಈಗ ಸುನೀಲ್ ಅವ್ರ ಬಗ್ಗೆ ಮಾತಾಡೋದಾದ್ರೆ ಸುನೀಲ್ ಅವರು ಎರಡು ಓವರ್ಗಳನ್ನ ಮಾಡ್ತಾರೆ, ಹನ್ನೊಂದು ರನ್ಗಳನ್ನ ಕೊಡ್ತಾರೆ, ಎರಡು ವಿಕೆಟ್ಗಳನ್ನ ಕಿತ್ಕೋತಾರೆ. ಹೌದು, ಈ ಒಂದು ಮ್ಯಾಚಲ್ಲಿ ಫೆಬ್ರವರಿ ಹದಿನಾಲ್ಕು ನಡೆದಂಥ Chennai Rhinos versus Karnataka Bulldozers ಈ ಒಂದು ಮ್ಯಾಚಲ್ಲಿ ಹೈಲೈಟ್ ಆದಂಥ ಬೌಲರ್ ಅಂತಂದರೆ ಅಫ್ಕೋರ್ಸ್ ಅದು ನಮ್ಮ ಸುನೀಲ್ ಅವರು. ನಿಜವಾಗ್ಲೂ ಚಿನಕುರಳಿ ಥರ, ಕಿಲಾಡಿ ಥರ ಒಂದು ಅವರ ಒಂದು ಆಟದ ಶೈಲಿ ಇತ್ತು, ತುಂಬಾ ಇಷ್ಟ ಆಯಿತು. ಬೌಲಿಂಗಲ್ಲಿ ಹೈಲೈಟ್ ಆದಂಥವ್ರು ಅವರೇನೆ. ಹೈಯೆಸ್ಟ್ ವಿಕೆಟ್ಸ್ಗಳನ್ನ ತಗೊಂಡ್ರು, ಕಡಿಮೆ ರನ್ಗಳನ್ನ ಕೊಟ್ಟರು. ಅದನ್ನು ನಂತರ ಅವರ ನಂತರ ನೆಕ್ಸ್ಟ್ ಯಾರನ್ನ ಕನ್ಸಿಡರ್ ಮಾಡೋದು ಅಂತಂದರೆ ನಮ್ಮ ಗೋಲ್ಡನ್ ಸ್ಟಾರ್ ಗಣೇಶ್ ಅವರು ಎರಡು ವಿಕೆಟ್ಗಳನ್ನ ಕಿತ್ಕೋತಾರೆ, ಹದಿನಾಲ್ಕು ರನ್ಗಳನ್ನ ಕೊಡ್ತಾರೆ, ಅದು ಒಂದೇ ಒಂದು ಓವರ್ಗೆ. ಆ ರೀತಿ ನೋಡ್ಕೊಂಡ್ರೆ ಸುನೀಲ್ ಅವರು ಕಂಪೇರ್ ಮಾಡಿದ್ರೆ ಗಣೇಶ್ ಅವರೇ ಬೆಟರು ಅಂತ ನನಗೂ ಅನಿಸುತ್ತೆ. ಯಾಕಂದರೆ ಗಣೇಶ್ ಅವರು ಫಸ್ಟ್ ಇನ್ನಿಂಗ್ಸಲ್ಲೂ ಕೂಡ ಹೈಲೈಟ್ ಆಗಿದ್ರು ಆಲ್ರೆಡಿ. ಇದಿಷ್ಟು First I mean Chennai Rhinos ಅವರ ಥರ್ಡ್ ಇನ್ನಿಂಗ್ಸ್ವರೆಗೂ ನೋಡಿದಂಥ ಒಂದಷ್ಟು ಅಪ್ಡೇಟ್ಸ್. ಇನ್ನು ನೆಕ್ಸ್ಟ್ ಫೋರ್ತ್ ಇನ್ನಿಂಗ್ಸಿಗೆ ಬರೋದಾದರೆ, ಈಗ ಥರ್ಡ್ ಇನ್ನಿಂಗ್ಸಲ್ಲಿ Chennai Rhinos ಅವ್ರ ಮಾರ್ಕ್ಸ್ನ ನಾನು ಹೇಳಿದೆ, I mean run ರೇಟ್ನ ನಾನು ಹೇಳಿದೆ, ನೂರ ಮೂರು ರನ್ಗಳನ್ನ ಪಡ್ಕೋತಾರೆ, ಏಳು ವಿಕೆಟ್ಗಳನ್ನ ಕಳ್ಕೊತಾರೆ ಅಂತ. ನೆಕ್ಸ್ಟ್ ಫೋರ್ತ್ ಇನ್ನಿಂಗ್ಸ್ ಬಂದರೆ, ಅಂದರೆ ನಮ್ಮ Karnataka Buldozers ಇವರ ಒಂದು ಆಟಕ್ಕೆ ಬಂದರೆ, ಇವರ ಒಂದು ಬ್ಯಾಟಿಂಗ್ಗೆ ಬಂದರೆ, ಇಲ್ಲಿ ಯಾರೆಲ್ಲ ಹೈಲೈಟ್ ಆಗ್ತಾರೆ ಅಂತಂದರೆ ಜೆ ಕೆ ಅವರು ಝೀರೋ, ಜಸ್ಟ್ ಝೀರೋ, ಝೀರೋಗೆ ಔಟ್ ಆಗಿ ಹೋಗ್ತಾರೆ. ತುಂಬಾ ಬೇಜಾರು. ನಾನು ಹೇಳಿದ್ನಲ್ವಾ, ಜೆ ಕೆ ಅವರ ಒಂದು ಪರ್ಫಾರ್ಮೆನ್ಸ್ ನನಗೆ ಇವತ್ತು ಆಡದಂಥ ಆಟದಲ್ಲಿ ಜೆ ಕೆ ಅವರ ಪರ್ಫಾರ್ಮೆನ್ಸ್ ಇಷ್ಟನೇ ಆಗಲಿಲ್ಲ ಅಂತ ತುಂಬ ಬೇಜಾರಾಯಿತು. ಲಾಸ್ಟ್ ಮ್ಯಾಚಲ್ಲೂ ಕೂಡ ಬೇಜಾರಾಗಿತ್ತು, ಈ ಒಂದು ಮ್ಯಾಚಲ್ಲೂ ಬೇಜಾರಾಯಿತು. ಅದಾದಮೇಲೆ ಕರಣ್ ಅವರು ಎಂಟು ಬಾಲ್ಗೆ ಹದಿನೆಂಟು ರನ್ಗಳನ್ನ ಗಳಿಸ್ತಾರೆ. ನೆಕ್ಸ್ಟ್ ಸುದೀಪ್ ಸರ್ ಹತ್ತು ಬಾಲ್ಗಳಿಗೆ ಮೂರು ರನ್ಗಳನ್ನ ಗಳಿಸ್ತಾರೆ. ನೆಕ್ಸ್ಟ್ ಕೃಷ್ಣ ಅವರು, ಡಾರ್ಲಿಂಗ್ ಕೃಷ್ಣ ಅವರು ಹನ್ನೆರಡು ಬಾಲ್ಗೆ ಇಪ್ಪತ್ತೆರಡು ರನ್ಗಳನ್ನ ಗಳಿಸ್ತಾರೆ. ಹಾಗೆ ರಾಜೀವ್ ಅವರು ಹತ್ತು ಬಾಲ್ಗೆ ಹದಿನೇಳು ರನ್ಗಳನ್ನ ಗಳಿಸ್ತಾರೆ. ಸೊ ಈಗ ಫೋರ್ತ್ ಇನ್ನಿಂಗ್ಸಲ್ಲಿ ಹೈಲೈಟ್ ಆದಂಥ ಬ್ಯಾಟ್ಸ್ಮನ್ಸ್ಗಳನ್ನ ನಾವು ನೋಡೋದಾದರೆ ಅದರಲ್ಲಿ ಫಸ್ಟ್ ನಮ್ಮ ಡಾರ್ಲಿಂಗ್ ಕೃಷ್ಣ ಅವರಿದ್ದಾರೆ, ನೆಕ್ಸ್ಟ್ ರಾಜೀವ್ ಅವರು ಬರ್ತಾರೆ, ಕರಣ್ ಅವರು ಬರ್ತಾರೆ. ಸೊ ಈ ಮೂರು ಬ್ಯಾಟ್ಸ್ಮನ್ಗಳು ಫೋರ್ತ್ ಇನ್ನಿಂಗ್ಸಲ್ಲಿ ಹೈಲೈಟ್ ಆದಂಥ ಬ್ಯಾಟ್ಸ್ಮನ್ಗಳು. ಈಗ ನೆಕ್ಸ್ಟ್ ಇದರಲ್ಲಿ ಇನ್ನೊಂದು ತುಂಬ ಖುಷಿ ಪಡುವಂಥ ವಿಷಯ ಕನ್ನಡಿಗರಿಗೆ ಏನಪ್ಪ ಅಂತಂದರೆ, ಫೋರ್ತ್ ಇನ್ನಿಂಗ್ಸ್ ಮ್ಯಾಚ್ ಮುಗಿದಿದ್ದು ಬರೀ ಸೆವೆನ್ ಓವರ್ಸ್ಗೆ ಫಿನಿಶ್ ಆಗೋಯಿತು. ಹೌದು, ಅವರ ಒಂದು ರೆಕಾರ್ಡ್ ಏನಿತ್ತು ಅದನ್ನು ಏಳು ಓವರ್ಗಳಿಗೆ ಫಿನಿಶ್ ಮಾಡಿಬಿಟ್ರು. ಸೊ ಹಾಗಾಗಿ ಎಪ್ಪತ್ತು ರನ್ಗಳು, ಮೂರು ವಿಕೆಟ್. ಸೊ ಅಲ್ಲಿಗೆ ಮ್ಯಾಚ್ ಮುಕ್ತಾಯ ಆಗುತ್ತೆ. ಅದು ಯಾಕೆ ಅಂತ ನಿಮ್ಮ ಕ್ರಿಕೆಟ್ ಪ್ರೇಮಿಗಳಿಗೆ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಆಲ್ಮೋಸ್ಟ್ ಅವರು ಹತ್ತು ಓವರ್ಗಳಲ್ಲಿ ಕಿತ್ತು ಗುಡ್ಡೆ ಹಾಕೋದನ್ನು ಇವರು ಬರೀ ಏಳು ಓವರ್ಗಳಲ್ಲಿ ಫಿನಿಶ್ ಮಾಡಿದರು. ಸೊ ಹಾಗಾಗಿ ಇದಿಷ್ಟು ಇವತ್ತು ನಡೆದಂಥ ಮ್ಯಾಚ್ನ ಅಪ್ಡೇಟ್. ಈಗ ಓವರ್ ಆಲ್ ರಿಸಲ್ಟ್ ಹೇಳೋದಾದರೆ ನಮ್ಮ Karnataka Buldozers ಅವರು Chennai Rhinos ಅವರಿಗೆ ಚೆನ್ನಾಗಿ ಮಣ್ಣು ಮುಗಿಸಿ ಹೈದರಾಬಾದ್ ಸ್ಟೇಡಿಯಮಿಂದ ಮನೆ ಕಳಿಸಿದ್ದಾರೆ. ಇನ್ನು ನೆಕ್ಸ್ಟ್ Karnataka Bulldozers win by seven wickets. Of course ಇದು ಇವತ್ತಿನ ರಿಸಲ್ಟ್, ಇವತ್ತಿನ ಒಂದು ಅಪ್ಡೇಟ್. ನೆಕ್ಸ್ಟ್ ಇದು ಈಗ ಓವರ್ ಆಲ್ ಒಂದು ಅಪ್ಡೇಟನ್ನು ಕೊಡೋದಾದರೆ ಫಸ್ಟಿಂದ ಹೇಳ್ಬಿಡ್ತೀನಿ ನೋಡಿ. ನೂರ ಫಸ್ಟ್ ಇನ್ನಿಂಗ್ಸಲ್ಲಿ Chennai Rhinos ಅವರು ನೂರ ಎಂಟು ರನ್ಗಳು, ಮೂರು ವಿಕೆಟ್. ನಮ್ಮ Karnataka Bulldozers one forty two runs, four wickets. Next third ಇನ್ನಿಂಗ್ಸಲ್ಲಿ ನೂರ ಮೂರು ರನ್ಗಳು, seven wickets Chennai Rhinos. Fourth ಇನ್ನಿಂಗ್ಸಲ್ಲಿ seventy runs, ಮೂರು ವಿಕೆಟ್ಗಳು. ಇದು ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಮಾಡಿದಂಥ ರೆಕಾರ್ಡ್ ಅಂತ ಹೇಳ್ಬೋದು. ಸೊ ಇವತ್ತಿದ್ದಿದ್ದು ತುಂಬಾ ಸ್ಪೆಷಲ್ ಆದಂಥ ಮ್ಯಾಚ್. ಯಾಕೆ ಅಂತಂದರೆ R C B versus C S K ಅಂತಾರಲ್ಲ, ಅದೇ ರೀತಿ Karnataka Bulldozers versus Chennai Rhinos. ಈ ಒಂದು ಮ್ಯಾಚಲ್ಲಿ ಚೆನ್ನೈ ಅವ್ರಿಗೆ ಮಣ್ಣು ಮುಗಿಸಿ ನಮ್ಮ ಕರ್ನಾಟಕ ಬುಲ್ಡೋಜರ್ಸ್ ಅವರು ಹೈದರಾಬಾದ್ ಸ್ಟೇಡಿಯಮಿಂದ ಮನೆ ಕಳಿಸಿದ್ದಾರೆ. ಇನ್ನು ನೆಕ್ಸ್ಟ್ ನಾಳೆ ಅಂದರೆ ಫೆಬ್ರವರಿ ಹದಿನೈದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ಅದೇ ಒಂದು ಸ್ಟೇಡಿಯಮಲ್ಲಿ, ಹೈದರಾಬಾದ್ ಸ್ಟೇಡಿಯಮಲ್ಲೇ ಮುಂಬೈ ಹೀರೋಸ್ ಬರ್ತಾರೆ. ಅವ್ರಿಗೆ ಯಾವ ರೀತಿ ಎಲ್ಲ ಮಣ್ಣು ಮುಕ್ಕಿಸ್ತಾರೆ ಅಂತ ನೋಡಿ ಅದರ ನಂತರ ಆ ಒಂದು ರಿಸಲ್ಟನ್ನು ತೊಗೊಂಬಂದು ನಾನು ನಿಮಗೆ ಒಪ್ಪಿಸ್ತೀನಿ. ಹಾಗೆ ಯಾರ್ಯಾರು ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಈ ಬಡ ಕಲಾವಿದನಿಗೆ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಾಯ್ತಾ ಇರಿ. ಆದಷ್ಟು ಬೇಗ ಮತ್ತೆ ಮುಂದಿನ ಅಪ್ಡೇಟೊಂದಿಗೆ ಬಂದು ನಿಮ್ಮನ್ನು ಕಾಣ್ತೇನೆ. ಧನ್ಯವಾದಗಳು.